ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಏನಪ್ಪಾ ಅಂತಂದ್ರೆ, ಬಿ ಎಂ ಟಿ ಸಂಸ್ಥೆಯಲ್ಲಿನ ನಿರ್ವಾಹಕ ಹುದ್ದೆಗಳಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆದಿತ್ತು. ಸೊ ಅದ್ರದ್ದು ಪತ್ರಿಕೆ ಒನ್, ಪತ್ರಿಕೆ ಟೂ the key answer ಬಿಟ್ಟಿದ್ದಾರೆ. ಸೊ ವೆಬ್ಸೈಟ್ ಅಲ್ಲಿ ಹೋಗಿ ಅಭ್ಯರ್ಥಿಗಳು ಚೆಕ್ ಮಾಡ್ಕೊಳ್ಳಿ. ಸೊ ಈ ಕೀ ಆನ್ಸರ್ಗಳಲ್ಲಿ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ಅಭ್ಯರ್ಥಿಗಳು ಪ್ರಾಧಿಕಾರಕ್ಕೆ ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ, ಅಂದ್ರೆ ಸಂಜೆ ಐದು ಮೂವತ್ತರೊಳಗೆ ಆಕ್ಷೇಪಣೆಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಅಂದ್ರೆ ಏನೇನು ಡೌಟ್ಸ್ ಇದ್ರು ನೀವು ಸಲ್ಲಿಸಬಹುದಾಗಿರುತ್ತೆ. ಜೊತೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅದಕ್ಕೆ ಪತ್ರಿಕೆಯ ವಿವರ, ಪರೀಕ್ಷೆ ದಿನಾಂಕ, ವರ್ಷನ್ ಕೋಡು, ಪ್ರಶ್ನೆ ಸಂಖ್ಯೆ, ಅದರೆಲ್ಲ ಡೀಟೇಲ್ಸ್ನ ಒಂದು ಪಿ ಡಿ ಎಫ್ ಮಾಡಿ ಸಲ್ಲಿಸಬೇಕಾಗಿರುತ್ತೆ. ಸೊ ಈ ಪ್ರತಿ ಒಂದು ಆಕ್ಷೇಪಣೆ ಸಲ್ಲಿಕೆಗೆ ಕೂಡ ಐವತ್ತು ರೂಪಾಯಿಯನ್ನ ಪಾವತಿ ಮಾಡಬೇಕಾಗಿರುತ್ತೆ. ಹಾಗೂ ಈ ಆಕ್ಷೇಪಣೆ ಶುಲ್ಕವನ್ನು ಯಾವುದೇ ರೀತಿ ರೀಫಂಡ್ ಮಾಡಲ್ವಂತೆ. ಜೊತೆಗೆ ಮೇಲ್ಕಂಡ ನಿಗದಿತ ಮಾಹಿತಿಯನ್ನು ಸಲ್ಲಿಸದೇ ಇದ್ರೆ, ಶುಲ್ಕ ಪಾವತಿ ಮಾಡದೇ ಇದ್ರೆ ನಿಮ್ಮ ಆಕ್ಷೇಪಣೆಗಳನ್ನ ಪರಿಗಣಿಸಲಾಗುವುದಿಲ್ಲ ಅಂತ ಇಲಾಖೆ ತಿಳಿಸಿದೆ. ಜೊತೆಗೆ ವಿಷಯ ತಜ್ಞರ ಸಮಿತಿಯು ನಿರ್ಧರಿಸಿ ತೀರ್ಮಾನಿಸುವ ಕೀ ಉತ್ತರಗಳು ಅಂತಿಮವಾಗಿರುತ್ತದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು B M T C conductor ಹುದ್ದೆಯ paper one key answer. So ಇದರಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ, ಪತ್ರಿಕೆ ಒಂದರಲ್ಲಿ, ಅಂದ್ರೆ ಪೇಪರ್ ಒನ್ನಲ್ಲಿ ಮೂರು ಗ್ರೇಸ್ ಮಾರ್ಕ್ಸ್ಗಳು ಸಿಕ್ಕಿದೆ. ಸೊ ಅದು ಸ್ಟೂಡೆಂಟ್ಗಳಿಗೆ ಹೆಲ್ಪ್ ಆಗ್ಬೋದು. ಸೊ ಇದು paper two key answer. So ಇದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thanks for watching.